Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶುಕ್ರವಾರ ಪರಮ ಪವಿತ್ರವಾದ ದಿನ, ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುವಂಥ ದಿನ, ನಮ್ಮ ಕಷ್ಟಗಳನ್ನು ದೂರ ಮಾಡಿ ನಮಗೆ ಐಶ್ವರ್ಯವನ್ನು ಕೊಡುವಂಥದ್ದು, ದುಡ್ಡಿನ ಆಕರ್ಷಣೆ ಆಗುವಂಥದ್ದು, ಮನೆಯಲ್ಲಿರುವ ಸಮಸ್ಯೆಗಳನ್ನು ಬಾಧೆಗಳನ್ನು ದೂರ ಮಾಡುವಂಥ ತುಂಬ ಶಕ್ತಿದಾಯಕವಾದ ಪವಿತ್ರವಾದ ದಿನ ಅಂತ ಹೇಳ್ತೀವಿ. ನಮ್ಮ ಹಿಂದೂಗಳ ಪ್ರಕಾರ ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳು, ನಾವು ಮಾಡುವಂಥ ಮಂತ್ರ ಜಪಗಳು, ನಮಗೇ ಆದಂಥ ಒಂದು ನಂಬಿಕೆ, ಇದೆಲ್ಲವೂ ಕೂಡ ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದ ದಿನ. ಆ ದಿನಗಳಲ್ಲಿ ಲಕ್ಷ್ಮಿಯ ವಾರ ಅಂತ ಕೂಡ ನಾವು ಕರಿತೀವಿ. ಈ ದಿನ ನಾವು ಮಾಡ್ಕೊಳ್ಬೇಕಾಗಿರುವಂಥ ಕೆಲವೊಂದು ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ. ಸುಮಾರು ಜನನ ನೀವು ನೋಡಬಹುದು, ಯಾವುದೇ ಒಂದು ಪೂಜೆ ಪುನಸ್ಕಾರ ಏನು ಮಾಡ್ಕೊಳ್ಳದೆ ಇದ್ದರೂ ಕೂಡ ತುಂಬ ಚೆನ್ನಾಗಿದ್ದಾರೆ, ತುಂಬ ಶ್ರೀಮಂತರಾಗಿದ್ದಾರೆ, ಆ ದುಡ್ಡು ಚೆನ್ನಾಗಿದೆ, ಅವ್ರ ಹತ್ರ ದುಡ್ಡಿನ ಆಕರ್ಷಣೆ ಆಗ್ತಾಯಿದೆ, ಈ ಥರ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆದರೆ ಕೆಲವೊಂದು ರೆಮಿಡಿಗಳನ್ನು ನಾವು ಮಾಡಿಕೊಂಡಾಗ ಎಲ್ಲ ರೀತಿಯಲ್ಲೂ ಕೂಡ ತುಂಬ ಚೆನ್ನಾಗಿ ಶ್ರೀಮಂತರಾಗುವಂಥ ಎಲ್ಲ ರೀತಿಯ ಲಕ್ಷಣಗಳು ಕೂಡ ಈ ಪರಿಹಾರಗಳಲ್ಲಿ ಇದೆ. ಶುಕ್ರವಾರದ ದಿನ ಯಾವಾಗಲೂ ಅಷ್ಟೇ ಮನೆ ನಾವು ಪೂಜೆಗಳು ಮಾಡ್ತೀವಿ ಅಂದರೆ ನಮಗೆ ದೇವರ ಮೇಲೆ ನಂಬಿಕೆ ಇದೆ ಅಂದರೆ ನಾವು ಮಾಡುವಂಥ ಕೆಲವೊಂದು ತಪ್ಪುಗಳು ನಮಗೆ ಗೊತ್ತಾಗೋದಿಲ್ಲ ಸ್ನೇಹಿತರೆ. ವಾರದಲ್ಲಿ ಒಮ್ಮೆ ಆದ್ರೂ ಕೂಡ ಹೊಸ್ತಿಲನ್ನು ಯಾವಾಗಲೂ ಅಷ್ಟೇ ಖಾಲಿಯಾಗಿ ಬಿಡೋದು ಚೆನ್ನಾಗಿರೋದಿಲ್ಲ. ಅರಿಶಿಣವನ್ನು ಲೇಪನ ಮಾಡಿ ಕುಂಕುಮದ ಬೊಟ್ಟನ್ನು ಇಟ್ಟು ರಂಗವಲ್ಲಿನ ಚಾಕ್ ಪೀಸ್ಗಳಲ್ಲಿ ಬಿಡ್ತಾರೆ. ಚಾಕ್ ಪೀಸಲ್ಲಿ ಬಿಡೋದಕ್ಕೆ ಹೋಗಬೇಡಿ, ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಡಿ. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಟ್ಟಾಗ ಎಷ್ಟೋ ಕ್ರಿಮಿಕೀಟಗಳು ಅಕ್ಕಿ ಹಿಟ್ಟನ್ನು ತಿಂದು ಅದರ ಹಸಿವನ್ನು ನೀಗಿಸಿಕೊಳ್ಳುತ್ತೆ. ಆಗ ನಮಗಿರುವ ಕಠಿಣ ಸಮಸ್ಯೆಗಳು ಕೂಡ ಪಾರಾಗುತ್ತೆ. ನಾವು ಎಷ್ಟೋ ಜೀವಿಗಳಿಗೆ ಆಹಾರ ದಾನ ಮಾಡಿದಾಗ ನಮಗೆ ಇರುವಂಥ ಸಮಸ್ಯೆಗಳು ದೇವರು ತೀರಿಸ್ತಾರೆ. ಅದಕ್ಕೋಸ್ಕರನೇ ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಉತ್ತಮವಾದಂಥ ಕೆಲಸಗಳನ್ನು ಮಾಡಬೇಕು ಅಂತ ನಮಗೆ ತಿಳಿಸುವಂಥದ್ದು ಈ ರೀತಿ. ಅದಕ್ಕೋಸ್ಕರ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಬಿಡಿಸಿ, ವಾರದಲ್ಲಿ ಒಮ್ಮೆ ಬಿಡಿಸಿ ಸಾಕು. ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ನೀವು ಪೂಜೆ ಪುನಸ್ಕಾರವನ್ನು ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ. ಹೊಸ್ತಿಲ ಬಳಿ ಈ ದಿನ ಹೇಳುವಂಥ ತುಂಬ ಶಕ್ತಿದಾಯಕವಾಗಿರುತ್ತೆ. ಶನಿವಾರ ಬೇರೆ ನಮಗೆ ಶನಿ ತ್ರಯೋದಶಿ ಇದೆ, ಅದಕ್ಕೆ ಹಿಂದಿನ ದಿನ ಶುಕ್ರವಾರ ಅಂತ ನಾವು ಮಾಡ್ತಾ ಇರೋದ್ರಿಂದ ಇದು ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಇರುವಂಥ ಈ ದೋಷಗಳನ್ನು ಯಾವ ಥರ ಕಳ್ಕೊಳ್ಬೇಕು ಗೊತ್ತಿಲ್ಲ. ದೇವಸ್ಥಾನಗಳಿಗೆ ಹೋದರೆ ಹಲವಾರು ಪರಿಹಾರಗಳು ತಿಳಿಸ್ಕೊಡ್ತಾರೆ ಪಂಡಿತರು. ಆದರೆ ದುಡ್ಡನ್ನು ಖರ್ಚು ಮಾಡಬೇಕು. ಎಲ್ಲಿಂದ ಖರ್ಚು ಮಾಡಬೇಕು? ದುಡ್ಡು ನಮ್ಮ ಹತ್ರ ಇಲ್ಲ. ಇವಾಗಲೇ ಸಾಲ ಸೋಲ ಮಾಡಿಕೊಂಡು ಕೈ ಸುಟ್ಕೊಂಡು ನಮ್ಮ ಜೀವನ ತುಂಬಾ ಕಷ್ಟದಲ್ಲಿ ಸಿಕ್ಕಾಕ್ಕೊಂಡಿದ್ದೀವಿ ಅಂತ ಎಷ್ಟೋ ಜನ ಹೇಳ್ತಾರೆ. ಆದರೆ ನಾವು ಎಲ್ಲೋ ದೊಡ್ಡ ದೊಡ್ಡದಾಗಿ ಪೂಜೆಗಳನ್ನು ಮಾಡಿಕೊಳ್ಳುವ ವ್ಯವಸ್ಥೆ ಇರೋದಿಲ್ಲ.
ಥರ ಇರೋದ್ರಿಂದ ಈ ರೆಮಿಡಿಗಳನ್ನು ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೆ ನೋಡಿ, ನೀವು ದೊಡ್ಡ ಪೂಜೆಗಳು ಮಾಡಿಕೊಂಡು ಅದನ್ನು ಸಾಲ್ವ್ ಮಾಡ್ಕೊಳ್ಳೋ ಬದಲು ಇಷ್ಟು ಸಿಂಪಲ್ಲಾಗೆ ಮನೆಗಳ ಹತ್ತಿರ, ಮನೆಯ ಹತ್ತಿರ ನಾವು ಮಾಡಿಕೊಳ್ಳುವ ಪೂಜೆಗಳು ನಮ್ಮ ಕೈ ಹಿಡಿಯುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು, ಭಕ್ತಿಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ ತಿನ್ಬೋದಾ, ನಾವು ಸ್ನಾನ ಮಾಡಿಲ್ಲ ಮಾಡ್ಬೋದಾ, ಈ ಥರ ಎಲ್ಲ ಕೇಳ್ತೀರಾ. ದಯವಿಟ್ಟು ಇದೆಲ್ಲವೂ ಕೂಡ ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರಬೇಕು ಅಂತ ನಾವು ಬಯಸ್ತೀವಿ, ಅದೇ ಥರನೇ ದೇಹ ಕೂಡ ಶುದ್ಧವಾಗಿರಬೇಕು. ನಾನ್ ವೆಜ್ಜು ತಿಂದು ಮಾಡ್ಕೊಳ್ಬಹುದಾ ಅಂದರೆ ಅದು ಒಂದು ಆಹಾರ ಅಂತಲೇ ಹೇಳ್ತೀನಿ. ಆದರೆ ಸ್ನೇಹಿತರೆ, ನಾನ್ ವೆಜ್ಜು ಅನ್ನೋದು ತುಂಬಾ ಒಂದು ಮಂದವಾದ ಪದಾರ್ಥ. ಅದನ್ನು ಸೇವನೆ ಮಾಡಿದಾಗ ನಮಗೆ ದೈವ ಭಕ್ತಿ ಅನ್ನೋದು ತುಂಬ ಕಡಿಮೆ ಆಗಿಬಿಡುತ್ತೆ. ಅಂದರೆ ನಮಗೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಯಾವುದರ ಮೇಲೂ ಅಷ್ಟೇ ಕಾನ್ಸಂಟ್ರೇಷನ್ ಇರೋದಿಲ್ಲ. ಸುಮ್ಮನೆ ಏನೋ ಒಂಥರ ಗರ ಬಡ್ದವ್ರ ಥರ ಸುಮ್ಮನೆ ಮೊಬೈಲ್ ನೋಡಿಕೊಂಡು, TV ನೋಡಿಕೊಂಡು, ಒದ್ದಾಡ್ಕೊಂಡು, ಕುತ್ಕೊಂಡು, ಎದ್ಕೊಂಡು ಈ ಥರ ಇರ್ತೀವಿ, ಆ್ಯಕ್ಟಿವ್ ಆಗಿ ಇರೋದಿಲ್ಲ. ಆದ ಕಾರಣ ನಾನ್ ವೆಜ್ಜನ್ನು ತಿನ್ನಬೇಡಿ ಅಂತ ಹೇಳುವಂಥದ್ದು ಅಷ್ಟೇ. ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಬೇರೆ ದಿನಗಳಲ್ಲಿ ತಿನ್ಕೊಳ್ಳಿ, ತೊಂದರೆ ಇಲ್ಲ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ತುಂಬಾ ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ಮಾಡ್ಕೊಳ್ಳಿ. ನಾವು ಮನಸ್ಸು ದೇಹ ಎರಡೂ ಶುದ್ಧವಾಗಿದ್ದಾಗ ನಮಗೆ ದೇವರಿಗೆ ಹತ್ತಿರ ಆಗಿಬಿಡ್ತೀವಿ ಸ್ನೇಹಿತರೆ. ತುಂಬ ಒಂದು ನಮಗೆ ಆ ದೈವ ಭಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ಜಾಸ್ತಿ ಆಗುತ್ತೆ. ಏನೂ ಇಲ್ಲ, ಸುಮ್ಮನೆ ನೀವು ಸ್ನಾನ ಮಾಡಿದ್ದೆ ಮನೆಯನ್ನು ಶುಚಿ ಮಾಡಿ, ಮನೆಯಲ್ಲಿ ಪುಟ್ಟದಾಗಿ ದೀಪಾರಾಧನೆ ಮಾಡಿ, ಈ ಬ್ಯಾಕ್ಗ್ರೌಂಡ್ ಸೌಂಡು ಓಂಕಾರವನ್ನು ನುಡಿಸ್ಬಿಟ್ಟು ಸಾಂಬ್ರಾಣಿಯನ್ನು ಹಾಕಿ ಒಂದು 2 ನಿಮಿಷ ಮನೆಯಲ್ಲಿ ಕುತ್ಕೊಳ್ಳಿ ಸಾಕು. ಎಷ್ಟು ಗಜಿಬಿಜಿ ಇದೆ ಅಪ್ಪ ನಮ್ಮ ಮನೆ, ಎಷ್ಟು ಕೋಲಾಹಲ, ಜಗಳ, ಮನಸ್ತಾಪ, ಕಿತ್ತಾಟ, ಒದ್ದಾಟ, ಸೌಂಡು, ಇದೆಲ್ಲವೂ ಏನೂ ಇರೋದಿಲ್ಲ. ಒಂದು 5 ನಿಮಿಷ ನೀವು ಸುಮ್ಮನೆ ಕುತ್ಕೊಂಡ್ರೆ ಅಪ್ಪ ಎಷ್ಟು ಚೆನ್ನಾಗಿದೆ, ದೇವಸ್ಥಾನದಲ್ಲಿ ಕುತ್ಕೊಂಡಿದ್ದೀವೇನೋ ಅನ್ನುವ ಫೀಲ್ ನಮ್ಗೆ ಬರುತ್ತೆ. ಆ ಥರ ಇದ್ದಾಗ ಸಂತೋಷಕ್ಕೆ ಜಾಗ ಜಾಸ್ತಿ, ಆಗ ಮಾಡುವಂಥ ಕೆಲಸಗಳಲ್ಲಿ ನಂಬಿಕೆ ಬರುತ್ತೆ. ಅದಕ್ಕೋಸ್ಕರನೇ ಈ ರೀತಿ ಇರಬೇಕು ಅಂತ ಹೇಳುವಂಥದ್ದು. ಇದನ್ನು ಮಾಡ್ಕೊಳ್ಳಿ, ಶುಚಿಯಾಗಿ ಇದ್ದು ಮನೆಯ ಹೊಸ್ತಿಲ ಬಳಿ ನೀವು ಇದನ್ನು ಸಂಜೆ 6 ಗಂಟೆಯಿಂದ 8:45ರ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆಲದ ಮರದ ಎಲೆ ಸಿಕ್ಕಿದ್ರೆ ತುಂಬಾ ಬೆಸ್ಟು. ಅದು ಏನಾದರೂ ಸಿಕ್ಕಿದ್ರೆ ತಗೊಂಡು ಬನ್ನಿ, ಅದು ಸಿಗಲಿಲ್ಲ ಅಂದರೆ ಒಂದು ಪ್ಲೇಟನ್ನು ತಗೊಳ್ಳಿ. ತಗೊಂಡಿದ್ದೆ ಅದರಲ್ಲಿ ನೀವು ಕಪ್ಪು ಎಳ್ಳು ಬರುತ್ತಲ್ವ, ಆ ಎಳ್ಳು, ಸಾಸಿವೆ, ಅರಿಶಿನ, ಕುಂಕುಮ, 2 ರೂಪಾಯಿ ಇದನ್ನು ಇಡಬೇಕು. ನಮಗೆ ಈ ಎಲ್ಲ ವಸ್ತುಗಳು ಕೂಡ ನಮ್ಮ ಮನೆಗೆ ಬಂದಿರುವ ಕಷ್ಟಗಳನ್ನು ತೆಗೆದು ಬಿಸಾಕುತ್ತೆ. ಹಣದ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಏನೇ ಒಂದು ಜಗಳ, ಮನಸ್ತಾಪ ಪ್ರತಿ ಒಂದಕ್ಕೂ ಕೂಡ ಫುಲ್ ಸ್ಟಾಪ್ ಇಡುತ್ತೆ. ಮುಂದಿನ ಏಳಿಗೆ ಅನ್ನೋದು ಚೆನ್ನಾಗಾಗುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ದುಡಿಯುವಂಥ ಕೈಗಳಿಗೆ ಬಲ ಜಾಸ್ತಿ ಆಗುತ್ತೆ, ಆದಾಯ ಹೆಚ್ಚಾಗುತ್ತೆ, ದುಡ್ಡಿನ ಆಕರ್ಷಣೆ ಆಗುತ್ತೆ, ದುಡ್ಡು ನಮ್ಮ ಕಡೆ ಹೂಡಿಕೆ ಬರುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಬರುತ್ತೆ ಸ್ನೇಹಿತರೆ. ಈ ಥರ ಏನು ಪಾಸಿಟಿವ್ ಆಗಿ ನಮಗೇನಾದರೂ ಇಷ್ಟವಾಗಿರುವಂಥ ವ್ಯಕ್ತಿಗಳ ಜೊತೆ ಸಮಯ ಕಳೆಯುವಾಗ ಅಥವಾ ನಮಗಿಷ್ಟವಾಗಿರುವಂಥ ಪದಾರ್ಥಗಳನ್ನು ನಾವು ತಿನ್ನುವಾಗ ನಮ್ಮ ಮನಸ್ಸು ಎಷ್ಟು ಚೆನ್ನಾಗಿರುತ್ತೆ. ಆ ಥರ ನೀವು ನಿಮಗೆ ಬೇಕಾಗಿರುವಂಥದ್ದನ್ನು ಮನಸ್ಸಲ್ಲಿ ಅಂದುಕೊಂಡು ಇದಾದರೆ ನಾವು ಎಷ್ಟು ಖುಷಿಯಾಗಿರ್ತೀವಿ. ಈಗ ನಿಮ್ಮದು ಯಾವುದೋ ಒಂದು ಸೈಟೇ ಇರಬಹುದು ಅಥವಾ ನಿಮ್ಮ ಪ್ರಾಪರ್ಟಿನೇ ಇರಬಹುದು, ಏನೋ ಪ್ರಾಬ್ಲಮ್ಮಲ್ಲಿ ಸಿಕ್ಕಾಕ್ಕೊಂಡಿದೆ, ಅದೇನಾದರೂ ಕ್ಲಿಯರ್ ಆಗಿಬಿಟ್ರೆ ನಮ್ಮ ಲೈಫ್ ಸೆಟ್ಲಾಗಿಬಿಡುತ್ತಪ್ಪ, ಎಷ್ಟು ಬಿಂದಾಸಾಗಿರ್ತೀವಿ, ಎಷ್ಟು ಚೆನ್ನಾಗಿರ್ತೀವಿ ಅಂತ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ತೀವಲ್ವ. ಆ ಥರ ಪಾಸಿಟಿವ್ ಆಗಿ ಅಂದ್ಕೊಳ್ಳಿ. ಆ ಒಂದು 5 ನಿಮಿಷ ಅಂದ್ಕೊಂಡು ನೋಡಿ, ತುಂಬ ಖುಷಿಯಾಗ್ಬಿಡುತ್ತೆ. ಇದನ್ನು ಹೊಸ್ತಿಲ ಬಳಿ ಇಡಿ ಕೇಳಿಕೊಂಡು ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಇನ್ನೇನು ಇಲ್ಲ, ಇವುಗಳನ್ನ ಇಟ್ಟರೆ ಸಾಕು, ನಿಮ್ಮ ಮನೆಗೆ ನೆಗೆಟಿವ್ ಅನ್ನೋದು ಬರೋದಿಲ್ಲ. ಯಾವಾಗಲೂ ಯಾರ ಮನೆಗಳಲ್ಲಿ ಇದೆಲ್ಲವೂ ಆಗ್ತಾ ಇರುತ್ತೆ ನೋಡಿ, ಕೋಲಾಹಲ ಜಗಳ ಅಂತ ಮನಸ್ತಾಪಗಳು, ಅಲ್ಲಿ ಆ ತಾಯಿ ನೆಲೆಸಿರ್ತಾಳೆ. ಮಹಾಲಕ್ಷ್ಮಿಗೆ ಜಾಗ ಇರೋದಿಲ್ಲ. ಜ್ಯೇಷ್ಠಾದೇವಿ ಬಂದು ಕೂತ್ಕೊಂಡಿದ್ರೆ ಇನ್ನು ಮಹಾಲಕ್ಷ್ಮಿಗೆ ಜಾಗ ಎಲ್ಲೂ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಹೊಸ್ತಿಲ ಹತ್ರ ಇಟ್ಕೊಂಡ್ರೆ ಸಾಕು, ಜ್ಯೇಷ್ಠಾದೇವಿ ಓಡೋಗ್ತಾಳೆ, ಮಹಾಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸ್ತಾಳೆ. ನಮಗೆ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತು, ನೆಮ್ಮದಿ ಎಲ್ಲವನ್ನು ಆ ತಾಯಿ ಕೊಟ್ಟು ಕಾಪಾಡ್ತಾಳೆ. ಮಾರನೇ ದಿನ ಅದನ್ನು ಆ ಒಂದು 2 ರೂಪಾಯಿಯನ್ನು ನೀವು ಯಾರಿಗಾದರೂ ಕೊಡಿ, ಅಥವಾ ಇದನ್ನು ತಗೊಂಡೋಗಿದ್ದೆ ಎಲ್ಲಾದರೂ ಗಿಡಗಳ ಹತ್ರ ಹಾಕ್ಬಿಟ್ಟು ಬನ್ನಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು.